ಏನು ಹಸಿಪ ಜಲ್ದಿ ಎದ್ಬಿಟ್ಟು ಇವತ್ತು? ಹ್ಞೂ ವಾಕಿಂಗ್ ಹೋಗಿದ್ದೆ ಎಷ್ಟೊತ್ತಿಗೆ? ಹ್ಞೂ ಅಮ್ಮಂದು ಬ್ಯಾಗಿಗೆಲ್ಲ ರೆಡಿನ ಆಗ್ಬಿಟ್ಟೈತ್ರಿ.
ಹ್ಞೂ
ಎಲ್ಲಿ ಪ್ರಯಾಣ ರೀ?
ನಾವ ಸವಣೂರು.
ಹಾಂ ರೀ, ಸವಣೂರು ಪ್ರಯಾಣ ಅನ್ರಿ ಇವತ್ತು.
ಹಾಂ ಹಾಂ ಜಲ್ದಿ ಎದ್ದೆ ನೋಡುವ.
ಹ್ಞೂ ಅದಕ್ಕೆ ಜಲ್ದಿ ಎದ್ಬಿಟ್ರಿ ಇವತ್ತು? ಚಲೋ ಆತು ಬಿಡ್ರಿಪ್ಪ. ಯಾಸ್ಮಿನ್ ಕರ್ಕೊಂಬರೋಕೆ ಹೋಗಕತ್ತಾರೆ ಅಮ್ಮ. ಒಂದು ನಾಲ್ಕು ದಿನ ಬರ್ತೀನಿ ಅಂದ್ಲಂತ್ರಿ ಆಕಿ, ಬಾರವಾ ಅಂತ ಅಂದು. ಈಗ ಅವ್ರು ಸವಣೂರು ಬಾ ಅಂತ ಹೇಳಿರಮ್ಮ.
ಹಾಂ
ಹ್ಞೂ ಹ್ಞೂ ಸೀದಾ ಬಸ್ ಇರ್ತಾರೆ ಅಲ್ಲಿಂದ ಬಂದ್ಬಿಡ್ತಾರೆ ತಗೋರಿ.
ಹಾಂ
ಹೋಗಿ ಕರ್ಕೊಂಬರಂತಂತ್ರಿ. ಆಸಿಪ್ಪನ್ ಕರ್ಕೊಂಡ್ ಹೊಂಟ್ರ, ಅದಕ್ಕೆ ಜಲ್ದಿ ಎದ್ದನ್ರಿ ಇವತ್ತವ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತು ಹಿಡಿದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಡೈಲಿ ನಮ್ಮದು ರೂಟೀನ್ ಅಂತೂ ಡೈಲಿದು ಸ್ಟಾರ್ಟ್ ಆಗೈತ್ರಿ. ಅಮ್ಮ ಇವತ್ತು ಇದಕ್ಕೆ ಹೋದ್ರಿ, ಸವಣೂರು ಮಠ ಹೋದ್ರಿ ಅವರು. ಅಂದ್ರೆ ನಮ್ಮ ಯಾಸ್ಮಿನ್ ಹತ್ತಿ ಮತ್ರದ ಯಾಸ್ಮಿನ ಬರ್ತೀನಿ ಅಂದ್ರಕಿ, ಹಾಗಾಗಿ ಆಕಿನ ಕರ್ಕೊಂಬರಾಕ ಹತ್ತಿ ಮತ್ರ ಮಠ ಹೋಗಂಗಿಲ್ಲ ರೀ ಅವರು. ಇಲ್ಲೇ ಸವಣೂರು ಹೋದ್ರೆ ಸವಣೂರು ಮಠ ಆಕಿ ಬರ್ತಾಳ್ರಿ, ಆ ಕಡೆಯಿಂದ ವಾಪಸ್ ಕರ್ಕೊಂಬರ್ತೀವಿ ಅಂತಂದು ಹೋಗ್ಯಾರಿ. ಹಾಗಾಗಿ ಅವ್ರಿಗೆ ಸ್ವಲ್ಪ ನೀರು ಕಾಯಿಸ್ಕೊಡೋದು, ಆಮೇಲೆ ಕಡೆ ಚಹಾ ಅದೆಲ್ಲ ಮಾಡ್ಕೊಡೋದಕ್ಕೆ ಸ್ವಲ್ಪ ನಾವು ಜಲ್ದಿನೇ ಇದ್ದಿದ್ದೀವಿ ರೀ. ಹೋದ್ರಿ ಅವರು. ಅವ್ರು ಹೋದರು. ನಾನು ಇವಾಗ ದೇವ್ರಿಗೆಲ್ಲ ದೀಪ ಹಚ್ಚಿ ಸ್ವಲ್ಪ ದರ್ಗಾಕ್ಕೆ ಹೋಗಿ ಬಂದು ಚಹಾ ಕುಡೀರಿ. ಇವ ವಿಪರೀತ ಥಂಡಿ ರೀ ಈಗ, ನಿನ್ನೆ ಮೊನ್ನೆಕಿನ್ನ ಇವತ್ತಂತೂ ಇಲ್ಲದ ಥಂಡಿ ಬಿಟ್ಟೈತ್ರಿ ಇವತ್ತು. ಹಾಗಾಗಿ ಹೇಳಾಕ ನಮ್ಮ ಮನಸ್ಸಾಗಿಲ್ಲ. ಮತ್ತು ಅಮ್ಮ ಊರು ಹೋಗ್ಕಾರ ಅನ್ನೋದಕ್ಕೆ ಇವತ್ತು ಸ್ವಲ್ಪ ಜಲ್ದಿನೇ ಎದ್ಬಿಟ್ಟಿವ್ರಿ ನಾವು.
ಇವಾಗಿಲ್ಲ ನಾನು ಎಗ್ ರೈಸ್ ಮಾಡಿದ್ದೇನೆ, ತಿನ್ನಾಕ ಚಲೋ ಆಕೈತಿ ಅಂಥೇಳಿ. ಆಮೇಲೆ ಪಲ್ಯನೇ ಐತ್ರಿ. ಇವಾಗ ಸ್ವಲ್ಪ ಅನ್ನ ಮಾಡಿಬಿಡ್ತೇನೆ.
ಹ್ಞೂ ಇಲ್ಲಿ ನೋಡ್ರಿ ಆರೀಪ ಆಮ್ಲೆಟ್ ದೋಸೆ ಮಾಡ್ಕೊಂಡಾಳ್ರಿ.
ಆಮ್ಲೆಟ್ ದೋಸೆ ಇಲ್ಲ, ಆಮ್ಲೆಟ್.
ಹಾಂ, ಆಮ್ಲೆಟ್ ಅನ್ನ ಆಮ್ಲೆಟ್ ದೋಸೆ ಅಲ್ಲ, ನಾ ಆಮ್ಲೆಟ್ ದೋಸೆ ಅಂತ ಮಾಡಿ ಒಂದು ಆಗಿದ್ದು ನೋಡಿ ಇಷ್ಟು ಅಗ್ಲ ದೊಡ್ಡದಾಗಿತ್ತಲ್ಲ, ಅದಕ್ಕೆ ಅದಾನ ಅಂತ ಮಾಡಿದ್ದೆ ನಾನು.
ಹ್ಞೂ ಹ್ಞೂ
ಬ್ರೇಕ್ಫಾಸ್ಟನ್ನ ಈಗ ನಿಂದಿದ್ದು.
ಹ್ಞೂ
ಹ್ಞೂ ಚಲೋ ಐತೆ ಬಿಡುವ. ಅಮ್ಮಾರು ಬರಲಿ ನೋಡಿನ, ಒಂದು ಗಂಟೆ ಆಗಿ ಟೈಮ್ ಎಲ್ಲದಾರೇನು ನಾವು ಕೇಳಿಲ್ಲ.
ಇಲ್ಲದಾರ ಬಸ್ ರಶ್ ಭಾಳ ಇರ್ತಾವ ಶಿಗ್ಗಾವಿಗೆ ಅಂಕರ
ಹೌದು, ಹ್ಞೂ ಇಲ್ಲದ್ದ ಗದ್ದನ.
ಜಗ್ಗಿ ಗದ್ಲ.
ಹಾಂ,
ಆಧಾರ್ ಕಾರ್ಡ್ ಅದಲ್ಲ ಎಲ್ಲ ಹಿಡ್ಕೊಂಡು ಬಂದು ಬಿಡ್ತಾರ.
<laughs> ಮತ್ತೇನು ಮಾಡಕ್ಕೆ ಹೋದಾರ. ಇದು ಬ್ಯಾಳೆ ನೆನೆ ಹಾಕಿನ ಮಮ್ಮಿ ಅಂತ ಸೊಸಿಟ್ಟಿನಿ, ಪಲ್ಯ ಮಾಡ್ಬೇಕು ಬಂದೊಂದು ಸ್ವಲ್ಪ.
ಹ್ಞೂ
ನಾನು ಸ್ವಲ್ಪ ಕಸಾದ ಹೊಡಿತೀನಿ. ಇವಾಗ ನೋಡ್ರಿಪ್ಪ, ಇವತ್ತು ಶುಕ್ರವಾರ ಅಲ್ರಿ, ನಾವು ಸ್ವಲ್ಪ ನಮಾಜ್ ಕುರಾನ್ ಅದೆಲ್ಲ ಮುಗಿಸ್ಕೊಂಡಿವ್ರಿ ಓದಿ. ಆಮೇಲೆ ಕಡೆ ಸ್ವಲ್ಪ ರೊಟ್ಟಿ ಒಗ್ಗರಣೆ ಹಾಕ್ಯಾರಂತ ನಮ್ಮರು ಬರಕತ್ತಾರಂತ್ರಿ. ರೊಟ್ಟಿ ಏನು ಮಾಡೋದು ಬೇಡ ಅಂತಂದು ರೊಟ್ಟಿ ಒಗ್ಗರಣೆ ಹಾಕಕತ್ತೀನಿ ರೀ. ಆಮೇಲೆ ಕಡೆ ಮೆಂತ್ಯ ಪಲ್ಯ ಮೆಂತ್ಯ ಸೋಸಿಟ್ಟಿದ್ದೆ, ಒಗ್ಗರಣೆ ಹಾಕಿಲ್ರಿ, ಅದೊಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಹ್ಞೂ ಬಂದ್ರಿ ಅಮ್ಮ ನಮ್ಮ ಯಾಸ್ಮಿನ್ ಕರ್ಕಂಡು. ಆರಾಮದ್ಯಾವ?
ಹಾಂ, ಆರಾಮದ.
ಹೆಂಗದ್ರ ಮನ್ಯಾಗೆಲ್ಲ ಆರಾಮದ್ರ ಅಮ್ಮ ಅದೆಲ್ಲಾರ?
ಗೊತ್ತಿಲ್ಲ.
ಏ
ರಿಯಾಜ ಆರಾಮದನವ? ಹಾಂ,
ತರಕ್ ಬ್ಯಾಗ್ ಉಪ್ಪು ಬ್ಯಾಗ್ ಖಾರ ಬಿ ಬಿಸ್ಕೆಟ್ ಹತ್ತಾಕ.
ಪಪ್ಪ ಕೊಡ ಅಂತಾರೆ, ಅಂದ್ರೆ ಚೆಕ್ ಮಾಡಿ ಕೊಡ್ತಾ ಅಂತಳ್ರಿ.
ಹ್ಞೂ
ಏನೇನು ತಗೊಂಡ್ ಗೊತ್ತಾಗಿಲ್ಲ.
ನೋಡ್ರಲ್ಲಿ, ಮತ್ತು ಪಪ್ಪಿಗೆ ಏನ್ರಿ ಎಕ್ಸ್ಟ್ರಾ ಅದ ಅಂತ ನೋಡ್ತೀನಿ ಅಂತ ಆಡ್ರಿ ಈಕಿ.
ಹ್ಮ್
ಮೈಸೂರು ಬಜ್ಜಿ
ಮೈಸೂರು ಬಜ್ಜಿ ಗಿಜ್ಜಿ ಪಪ್ಪುನ ಮೈಸೂರು ಬಜ್ಜಿ ಇದ್ದಂಗೆ ಅದಾರ ನಿಮ್ಮ ಪಪ್ಪುನ.
ಆಗ ಇವ ಎರಡು ಬಜ್ಜಿ ತಿಂದ ಬಂದಾನ.
ಮತ್ತೆ ಅದಕ್ಕೆ ಮೈಸೂರು ಬಜ್ಜಿ ಅವ್ರಿಗೆ?
ಇಟ್ಟು ಬ್ಯಾದ್ಲೆ
ಇಲ್ಲ ಖಾರದಾನಿ.
ಹ್ಞೂ ಸವಣೂರು ಖಾರ ಸ್ಪೆಷಲ್ ಅಲ್ಲಮ್ಮ.
ಗುಡ್ಸ್ಬರಂಗಿರ್ನ. ಹ್ಞೂ, ಸವನೂರು ಖಾರ ಪೇಸ್ತ.
ಸವಣೂರು ಖಾರ ಭಾಳ ಬಾಯಾಗಿಟ್ರೆ ಕರಗ್ತಾವಮ್ಮ ಅವು, ಅಷ್ಟು ರುಚಿ ಇರ್ತಾವ್ರಿ ಅವು.
ಹೌದು ಹೌದು ಹೌದು.
ಇಲ್ಲಿ ದಾದಿ ಎಗ್ ರೈಸ್ ತಗೊಂಡ ನೋಡಿ.
ಎಗ್ ರೈಸ್ ತೊಗೊಂಬಂದ್ರ?
ಹ್ಞೂ, ಸವನೂರು ಎಗ್ ರೈಸ್.
ಹ್ಞೂ ಹ್ಞೂ ಚಲೋ ಆತು ಬಿಡುವ.
ಮಸ್ತ್ ಇರ್ತೈತಿ ಅದು.
ಹ್ಞೂ ಎಗ್ ರೈಸ್ ರೀ ಮಸ್ತ್ ಐತಾರಿಪ್ಪ ಎಗ್ ರೈಸ್ ಸೂಪರ್ ಐತೆ. ಅದಕ್ಕೆ ಹೇಳಕ್ಕೆ ಹೇಳಕ್ಕೆ ಮುಂಚೆಗೆ ನಿಮ್ಮ ದಾದಿ ಕಟ್ಸ್ಕೊಂಡು ಕುತ್ಕೊಂಡ್ಬಿಟ್ಟಾರ.
ಹ್ಞೂ
ಹ್ಞೂ ಈಕೆ ಆಮೇಲೆ ಫೋನ್ ಹಚ್ಚ ಅವ್ರು ತೊಗೊಂಡು ಕುತ್ಕೊಂಡಿದ ಮೇಲೆ ಫೋನ್ ಹಚ್ತೀನಿ ಕೊಡೋಣ ಮಟ್ಟ ಅಂದ್ರೆ ನಂಗೆ ಗೊತ್ತಾತು ಈಕೆ ಎಗ್ ರೈಸ್ಗೆ ಹೇಳಾಕತ್ತ ಅಂತಂದು ಅರಿಪ.
ಗೊತ್ತಾತಿಲ್ಲ, ನೀನು ತಿನ್ನಿ, ನಿನಗೂ ಬಂದೈತಿ.
ಹ್ಞೂ ದಾದಿ ಮಾವ ಮೊದ್ಲ ಗೊತ್ತಾಗಿತ್ತು, ನನಗೂ ಬಂದೈತ್ವ ನೋಡಿ. ನಮ್ಮ ಯಾಸ್ಮಿನ್ ಉಣ್ಣಾಕತ್ತಾಳ್ರಿ, ಅಮ್ಮಗೂ ಊಟ ಕೊಟ್ಟಿವ್ರಿ, ಎಲ್ಲರೂ ಕೂಡ ಊಟ ಮಾಡತ್ತೀವ್ರಿ. ಈಗ ಊಟ ಮಾಡಿದ್ರಿ, ಊಟ ಮಾಡಿ ಚಹಾ ಮಾಡಿದಿರಿ. ಅಮ್ಮ ಬಿಸ್ಕಿಟ್ ತೊಗೊಂಬಂದಾರ ನೋಡ್ರಿ ಅವ್ನು. ಇವು ಚಾದಾಗ ಎತ್ಕೊಂಡ್ ತಿನ್ನೋದು ಹಂಗೆ ತಿನ್ನವ ನೀವು? ಅಮ್ಮ ಚಾದೊಳಗೆ ಅಂತಾರೆ.
ಹಾಂ
ಚಾದಾಗ ತಿನ್ನವ ರೀ ಇವು?
ಹ್ಞೂ ಹ್ಞೂ
ಹಂಗೆ ತಿನ್ನೋದಿಲ್ಲ.
ಹ್ಞೂ
ಹ್ಞೂ ಹಾಂ ಜಲ್ದಿ ನೆನಿತಾವ ನೀವು.
ಹಂಗಾನು ತಿಂತಾರೆ, ಚಾದಾಗೂ ತಿಂತಾರ.
ನಾವಲ್ಲಿ ಹೊಟ್ಟೆ ತುಂಬ ಬಂದು ಅಮ್ಮ ತಿನ್ನೋದು ನೋಡಿ ನನಗೆ ಇದು ಅನ್ನಿಸ್ತು.
ಹಾಂ
ತಿನ್ನಾಕತ್ತಾರ ನೋಡಲಿ, ಹೊಳ್ಗೆ ಹೊಳ್ಗೆ ಬಾಕಾಯ್ತವ್ರಿ ಬಿಸ್ಕಿಟ್.
ಹ್ಞೂ.
ಟೈಮ್ ಆತು ಈಗ ಅಂಗಡಿ ಹೋಗೋದು. ಅಮ್ಮನ ಕಾಲು ನೋವು ಸಾಕತ್ತಂತ್ರಿ, ಹಾಗಾಗಿ ಗಾಡಿ ತೆಗಿಯಂದ್ರಿ ಇವ್ರಿಗೆ. ಗಾಡಿ ಮ್ಯಾಗ ಹೊಂಟ್ರಿ ಅಮ್ಮ. ನಾನು ಗಾಡಿ ಮ್ಯಾಗ ಒಂದ್ರ ಮ್ಯಾಗ ಒಂದು ನೀವು ಬುಟ್ಟಿ ಇಟ್ಕೊಂಡು ಹೋಗ್ಬಿಡ್ತೀನಿ, ಕುಂತು ಬಿಡ್ತೀನಿ ರೀ. ಇಂದ ಸಾಮಾನೆಲ್ಲ ಖಾಲಿ ಆಗ್ತಾವ್ರಿ. ಏನಂತಾರಿಪ್ಪ ಅವು?
ಪಾನಿಪುರಿ ತಿಂತೀಯಲ್ಲಿ? ತಿಂತೀಯ ಮಮ್ಮಿ?
ಅಲ್ವಾ, ಹೊಟ್ಟೆ ಫುಲ್ ಆಗೈತೆ ಎಗ್ ರೈಸ್ ತಿಂದು ನನಗೆ.
ನಮ್ದು ಅದಕ್ಕೆ ತಗೊಳತಿಲ್ಲ ನಾನು.
ಈಗ ತಿಂತಾ ನೋಡು,
ತಿಂತೇನ? ತಿಂತೀನಿ ತಗೋ.
ನೀವು ಎಲ್ಲಾರು ತಿಂದ್ರ ತಿಂತಾಳ ಆಕಿನ ಪಾಪ. ಮತ್ತು
ಹೌದಾ? ಇಪ್ಪತ್ತು ರೂಪಾಯಿ ತಗೋ ಅಂತ ಈಗ ನಾನು ತಿಂತೀನಿ.
ಅರ್ಶಿಯ ಬರ್ತಾ ಈಗ.
ಅರ್ಶಿನ ತಗೊಂತ ತಗೊಂತೇನೆ ಹೇಳ ಹೊಕ್ಕನ ಮತ್ತೆ ಹೊಕ್ಕನ ಭಯ್ಯ.
ಇದು ಮಂದಿ ಬರ್ತಾರ ನಮ್ಮ ಈಗ ಹೊರಗೆ, ನಮಾಜ್ ಮುಗಿತಾನ ರೀಪ.
ಅಲ್ಲಿ ಮುಂದೆ ಮನಿದಾಗ ಇಲ್ಲಿ ಇವಾಗ ಪಾನಿಪುರಿ ಬಂದಿದ್ದು, ಪಾನಿಪುರಿ ತೊಗೊಂಡಿವಿ. ವೇಸ್ ಮಾಡ್ತೀನಿ ನಾನೇನು ತಿನ್ನೋನು. ಮಸ್ತ್ ಮಾಡ್ತಾನವ ಭಯ್ಯ. ಹ್ಞೂ ನಮ್ಮ ಮಮ್ಮಿ ಇಲ್ಲಿ ಕುರಾನ್ ಓದ್ತಾದ್ರಿ. ದೇವ್ರಿಗೆ ದೀಪ ಹಚ್ಚಿದ್ರು. ದೇವ್ರಿಗೆ ದೀಪ ಹಚ್ಚಿ ಕುರಾನ್ ಓದಿ ದಾದಿ ಅಂಗಡಿಗೆ ಹೋಗ್ಬೇಕ್ರಿ ಚಾ ಕೊಟ್ಟು ಬರಾಕ.
ಇವಾಗ ನೋಡ್ರಿಪ್ಪ, ನಾನು ಸ್ವಲ್ಪ ಕುರಾನ್ ಅದು ಓದಿರಿ, ದೇವ್ರ ದೀಪ ಹಚ್ಚಿದ್ರಿ. ಅರ್ಶಿಯ ಬಾಂಡೆ ಹಾಕಿ ಕೊಡ್ಬೇಕಂತ್ರಿ. ಹಾಕಿ ಕೊಡ್ಬೇಕಾಯ್ತಾರಿಪ್ಪ, ನೀನು ಚಾ ಒಯ್ಬೇಕಾಯ್ತು ನಾ ಅಮ್ಮಗ.
ಅಲ್ವಾ, ನಾನು ಇನ್ನು ಅಡುಗೆ ಮಾಡಬೇಕು, ನನಗೂ ಸುಸ್ತಾಕೈತಿ.
ಈಕಿ ತಿಕ್ನಂತ ಒಯ್ಯಕ್ಕೆ ಒಯ್ಲ್ರಿ, ಹಾಕೊಂಡ ಕುತ್ಕೊಂಡ್ಬಿಡ್ತಾಳ ಸುಮ್ಮ. ಹಾಕೊಡ್ರಿ ಹಾಕೊಡ್ರಿ ಅಂತ ಹೇಳಂದ.
ಫೋನ್ ನೋಡಕೋ ಕುಂದ್ರಬೇಕಾಯ್ತು ಪಕ್ಕದಲ್ಲಿ.
ಹಾಂ, ಹೆಂಗದು ಪರೀಕ್ಷೆ? ಚಲೋ ಆದ್ವಾ?
ಪರೀಕ್ಷೆ ಹಾಕಿವ.
ಹಾಂ, ಇವತ್ತು ಪರೀಕ್ಷೆ ಇದ್ವು. ಹಾಕು ನೀನು.
ಹೋಗಿ ಬಂದೆ ಮಮ್ಮಿ.
ಹೋಗಿ ಬಂದಮ್ಮ, ಹೋಗಿ ಚಾ ಕೊಟ್ಟು ಸ್ವಲ್ಪ ಟಮಾಟೆ ಹಣ್ಣದು ತೊಗೊಂಬಂದು ಯಾಸ್ಮಿನ ಕರ್ಕೊಂಡು ಹೋಗಿದ್ದೆ ಸಂತಿಗೆ.
ಟಮಾಟಿ ಇತ್ತಲ್ಲ.
ಇದ್ವನ ಏನೈತೆ ಅನ್ನೋ ಮತ್ತೊಂದು ಕೆ ಜಿ ಟಮಾಟೆ ಹಣ್ಣು ತೊಗೊಂಡೆ, ಕೊತ್ತಂಬರಿ ತೊಗೊಂಡೆ, ತೊಗೊಂಡು ಬಂದೆ.
ಹಾಂ,
ತರಕಾರಿ ಅಂತೂ ಇನ್ನೂ ಅದು ಅಲ್ಲಿ ಎಷ್ಟು ಹಾಕೊಂಡು ಐತಿನ ಏನೇನೋ ಭಾಳ ಐತಿ, ಹಾಗಾಗಿ ತರಕಾರಿ ತೊಗೊಂಬರ್ಲಿಲ್ಲ.
ಹೌದು, ಭಾಳ ಐತೆ ತರಕಾರಿ.
ಟಮಾಟೆ ಒಂದು ತೊಗೊಂಬಂದೆ. ಇರೋಲ್ಲಕ್ಕ ಏನೋ ಏನು ಕೆಡಂಗಿಲ್ಲ, ಫ್ರಿಜ್ನೊಳಗೆ ಇಟ್ರ ಅಂಥೇಳಿ ಅಂದಮ್ಮ.
ಹ್ಞೂ, ಚಲೋ ಆತು ಬಿಡಿ
ಹ್ಞೂ ಮತ್ತೇನು ಮಾಡ್ಬೇಕು?
ಮಮ್ಮಿ.
ಹ್ಞೂ
ಇವತ್ತು ಎಲ್ಲರೂ ಎಷ್ಟು ಚಂದ ಕಮೆಂಟ್ ಕಳ್ಸ್ಯಾರ ಗೊತ್ತಾ?
ಹಾಂ, ಇವತ್ತು ಸ್ವಲ್ಪ ಹೊಸ್ದಾಗಾತಲ್ಲಮ್ಮ ರೆಸಿಪಿ ಮಾಡಿದ್ದು ನಾವು ಅದನ್ನು ರೆಸ್ಟೋರೆಂಟ್ ಸ್ಟೈಲ್ ಅಂತಂದು.
ಹ್ಞೂ, ಅದು ಮಾಡಿದ್ದಾನೆ ಇದ್ದಿದ್ದಿಲ್ಲ.
ಆ ಥರ ನಾನು ತಾಲಿ ಒಟ್ಟ ಮಾಡಿದ್ದಿಲ್ಲಮ್ಮ, ರೆಡಿ ಮಾಡಿದ್ದಿಲ್ಲ ನಾನು ಅದನ್ನ.
ಅದು ಗೋಬಿ ಏ ಪನ್ನೀರ
ಪನ್ನೀರ ನಾನು ಮಂಚೂರಿ ಅನ್ಬೇಕು ಅದನ್ನು.
ಗೋಬಿ ಅಲ್ಲಂತದ, ಪನ್ನೀರ್ ಮಂಚೂರಿಯನ್ ಅಂತದ. ಹ್ಞೂ
ನಾವು ಗೋಬಿ ತಿನ್ನಕ್ಕೆ ಹೋಂಬ ಗೋಬಿ ತಿನ್ನಕ್ಕೆ ಹೋಂಬ ಅಂತೀವಿ ನಾವಿಲ್ಲಿ. ಅದು ರೂಢಿ ಬಿದ್ದುಬಿಟ್ಟೈತ್ರಿ ನಮಗೆ ರೀ.
ಹ್ಞೂ, ಪನ್ನೀರ್ ಗೋಬಿ ಅಂತ.
ಆಮೇಲೆ ಕಡೆ ಕ್ಯಾಬೇಜಿಂದ ಮಂಚೂರಿ ಮಾಡಿದ್ರೆ ಅದಕ್ಕೂ ನಾವು ಗೋಬಿನ ಅಂತೀವಿ ರೀ, ಗೋಬಿ ಮಂಚೂರಿನ ಅಂತೀವಿ ರೀ. ಹಾಗಾಗಿ ನಮ್ಗೆ ಅದು ರೂಢಿ ಆಗ್ಬಿಟ್ಟೈತ್ರಿ.
ಹ್ಞೂ, ಗೋಬಿ ಮಂಚೂರಿ ಅಂದ್ರೆ ಅದ ರೀ ಮಂಚೂರಿಯನ್.
ಹ್ಞೂ ಅದ ರೀ ಗೋಬಿ ಮಂಚೂರಿ ಅಂದ್ರೆ ಯಾವ್ದ್ರ ಯಾಕೆ ಮಾಡ್ರಿ ಅವ್ರು ಒಟ್ಟು ಗೋಬಿ ಮಂಚೂರಿ ಮಂಚೂರಿ ಹಂಗೆ ಅಂತೀವಿ ರೀ ನಾವು.
ಹಾಂ,
ಆ ಮಂಚೂರಿ ಈ ಮಂಚೂರಿ ಅನ್ನಂಗಿಲ್ಲ, ಹಾಗಾಗಿ ಅದ ಬಂತ್ರಿ. ಇರಲಿ, ನೀವು ಹೇಳ್ಕೊಟ್ರಲ್ರಿ, ಇನ್ನು ಸುಧಾರಿಸ್ಕೊಳನ್ರಿ.
ಎಲ್ಲರೂ ವಾಶ್ ಮಾಡಿಲ್ರಿ ಗೋಬಿ ನೀವು?
ಹ್ಞೂ
ವಾಶ್ ಮಾಡಿನ ತೊಗೊಂಬಂದಿದ್ದೀರ. ನಾವು ಎಲ್ಲ ತರಕಾರಿನೂ ವಾಶ್ ಮಾಡಿ ತೊಗೊಂಬಂದಿದ್ವಿ.
ಹಾಂ
ಆದರೂ ಎಲ್ಲರೂ ಚಲೋ ಕಮೆಂಟ್ ಕಳ್ಸಿರಿ.
ಹ್ಞೂ ಇರಲಿ, ಅವ್ರು ಒಳ್ಳೇದ ಹೇಳಿದ್ರಲ್ಲ.
ಅದ್ರೊಳಗೂ ಒಂದೆರಡು ಜನ ಇರ್ತ ಅದ್ರೊಳಗೂ ಒಂದೆರಡು ಜನ ಇರ್ತಾರಲ್ಲ ಮಮ್ಮಿ, ಅವ್ರಿಗಂಕರ ಇದು ಮಾಡೋಕ್ಕಾಗಲ್ಲ.
ಹ್ಞೂ ಕಮೆಂಟ್ ಮಾಡಿ ನಾ ಒಂದೆರಡು ರಿಮೂವ್ ಮಾಡಿದ್ದೆ, ಈಕಿ ಸ್ಕ್ರೀನ್ ಹೊಡ್ಕೊಂಡು ಇಟ್ಕೊಂಡಾಳ್ರಿ ಅವನ್ನ.
ಹ್ಞೂ,
ನಮ್ಮ ನಾನು ರಿಮೂವ್ ಮಾಡ್ತೀನಿ ಅಂತಾನ ಆಕಿ ಇದು ಮಾಡ್ಯಾಳ ಏನೋ ಗೊತ್ತಿಲ್ಲ ನನಗೆ ರೀ. ನಮ್ಮಮ್ಮ ಹಿಂಗೆ ತೆಗೆದು ಬಿಡ್ತಾ ತಡಿ ಅಂತೇಳಿ ಅಂದೆ. ಏನು ಮಾಡ್ಬೇಕು ರೀ ಮತ್ತು ಅವ್ರದ್ದು ಹಂಗೆ ಅವ್ರದ್ದು ಕಾಯಕನ ಅದು ಇರ್ತೈತ್ರಿ, ಏನು ಮಾಡೋಕೆ ಆಗಂಗಿಲ್ಲ ರೀ ಪ.
ಪಾಪ ಎಷ್ಟು ಜನ ಎಷ್ಟು ಕಮೆಂಟ್ ಕಮೆ ಫೋನ್ ಹಚ್ಚಿ ಹಚ್ಚಿ ಹೇಳ್ತಾರೆ ನಮಗೆ, ಎದಕ್ಕೆ ತಲೆ ಕೆಡಿಸ್ಕೊಂತೀರಿ ನೀವು, ನಮಗೂ ಬೇಜಾರಾಕೈತಿ.
ಹ್ಞೂ ಹ್ಞೂ ಅದನ್ನ ಕಮೆಂಟ್ ನೋಡಿದವ್ರು ಈಗ ಆಕಿ ಸ್ಕ್ರೀನ್ ಹೊಡ್ಕೊಂಡು ಇಟ್ಕೊಂಡು ಹೊಡ್ರಿ ಅದನ್ನ. ಅದನ್ನ ನೋಡಿದವ್ರು ನಮ್ಗೆ ಕಮೆಂಟ್ ಮಾಡಿದ್ದು ಅದನ್ನ ನೋಡಿ ಆ ಫೋನ್ ಬಂದ್ಮೇಲೆ ನನಗೆ ಗೊತ್ತಾಯ್ತು, ಅಯ್ಯೋ ಈ ಥರ ಕಮೆಂಟ್ ಬಂದೈತೆ ನನ್ನ ವಿಡಿಯೋಕ ಅಂತೇಳಿ. ಅವಾಗ ನಾನು ಅದು ರಿಮೂವ್ ಮಾಡಿದೆ. ಈಕೆ ಅಷ್ಟ್ರೊಳಗೆ ಅಲ್ಲೇ ಸ್ಕ್ರೀನ್ ಹೊಡೆದು ಇಟ್ಕೊಂಡಿದ್ಲಂತ್ರಿ. ನೋಡ್ರಿ ಅದನ್ನ ಕಮೆಂಟ್ ಹೆಂಗೆ ಕಳ್ಸ್ಯಾರ ನೋಡ್ರಿ ಅದನ್ನ ರೀ. ಏನು ಕಳ್ಸ್ಯಾರಮ್ಮ?
ಹ್ಞೂ, ಏನು ಕಳ್ಸ್ಯಾರಂದ್ರೆ, ನಿಮ್ಮ ಅಮ್ಮ ಅದೇ ಕಣೆ, ನಿಮ್ಮ ಅತ್ತಿಗೆ ಕೂಳು ಬಡಿದು ಹಾಕ್ತಿಯಲ್ಲ, ನೀವೇ ತಿಂದು ತಗೋತೀರ,
ಹ್ಞೂ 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 ದುಡ್ಡು ಕೊಡ್ತೀರಾ ಇಲ್ಲ ನಮ್ಮಮ್ಮಾಗ, ದುಡ್ಡು ಕೊಡ್ತೀರಾ ಇಲ್ಲ, ನೀವ ಎಲ್ಲ ಖಾಲಿ ಮಾಡ್ಕೊತೀರಾ ಅಂತ ಹೇಳ್ಕೊಟ್ಟಾರ್ರಿ.
ನಿನ್ನ ನೋಡಿದ್ರೆ ಮೈಯೆಲ್ಲ ಉರಿಯತ್ತಿ, ನಾಚಿಕೆ.
ಯಾಕೆ ಮೈ ಉರ್ಸ್ಕೋಬೇಕ್ರಿಪ್ಪ ಅವ್ರು ನಮ್ಮನ್ನ ನೋಡಿರಿ.
ಹ್ಞೂ, ಬಂದು ದುಡ್ಡಲ್ಲಿ ಶೋಕಿ ಮಾಡ್ತಾ ಇದ್ದೀಯಾ,
ಹಾಂ ಹೌದ್ರಿ, ಮತ್ತೆ ಮತ್ತೆ ಏನು ಮಾಡ್ಬೇಕ್ರಿ? ಮತ್ತು ನಮಗೇನು ಮಕ್ಳು ಮರಿನ ಯಾರಿಲ್ರಿ ನಮ್ಗೆ. ಬಂದು ದುಡ್ಡು ನೋಡಿ ಮತ್ತು ನಾವು ಶೋಕಿ ಮಾಡೋದು ನಮ್ಮ ಕೆಲಸ ಆಗ್ಬಿಟ್ಟೈತ್ರಿ. ಏನು ಮಾಡೋದ್ರಿ?
ನಿನ್ನ ನೋಡಿದರೆ ಸಿಟ್ಟು ಬರುತ್ತೆ ಅಂತ ಹೇಳಿ.
ಅಯ್ಯೋ ಕಡಿಮೆ ಮಾಡ್ಕೊಳ್ರಿಪ್ಪ ಸಿಟ್ರಿ, ಯಾಕೆ ಸಿಟ್ಟು ಜಾಸ್ತಿ ಮಾಡ್ಕೊಂತೀರಿ? ಮತ್ತೆ ಬಿ ಪಿ ಗಿಪಿ ಏರ್ಗಿರಿತ್ರಿ ನಿಮಗೆ ರೀ.
ಬರೀ ಇದೇ ಆಯಿತು ಅವ ಮಕ್ಕಳದು ದೊಂಬರಾಟ ಏನಂತ ಕಳ್ಸಿದಾರ ಒಳ್ಳೆ.
ಒಟ್ಟು ಮಕ್ಳು ಅಂತ ಹಾಕ್ಯಾರ ನಂಗೆ ಅದ್ರ ನಾ ಏನೋ ಮತ್ತೆ ಶೋಕಿ ಮಾಡ್ತೀಯ ಅಂತಂದ್ರೆ ಮತ್ತೆ ಮಕ್ಳು ಮೈರಿಲ್ಲ, ನಾನು ಒಬ್ಬೇಕೆ ಶೋಕಿ ಮಾಡ್ತೀರ ಅಂತಂದು ಕಳ್ಸ್ಯಾರ ಅಂತ ಮಾಡಿದ್ವಿ.
ಹ್ಞೂ, ಹ್ಞೂ,
ಮಕ್ಳು ಅಂತ ಹಾಕ್ಯಾರಲ್ಲ ಹಂಗಾದ್ರೆ. ಹ್ಞೂ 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 ನಾಚಿಕೆ ಆಗ್ಬೇಕು ಸಕಿನ ನಿನಗೆ.
ಹಾಕಿದಾರ.
ಬಂದು ದುಡ್ಡಲ್ಲಿ ಶೋಕಿ ಮಾಡ್ತೀಯ ನೀನು, ನಿನ್ಗೆ ಅದ್ರಲ್ಲಿ ಹೊಡಿಬೇಕು ಇದ್ರಲ್ಲಿ ಹೊಡಿಬೇಕು, ಬರೀ ಅದ ರೀ ಅವ್ರದ್ದು ಕೆಲಸ ರೀ. ಮತ್ತೇನೈತ್ರಿ ಅವ್ರದ್ದು ರೀ? ಹಂಗೆ ನಿನ್ಗೆ ದೇವರು ದೇವ್ರು ನಿನಗೆ ಒಳ್ಳೇದು ಮಾಡಂಗಿಲ್ಲ ಅಂತೇಳಿ ಅದನ್ನ ದೇವ್ರ ಮ್ಯಾಗ ಬಿಟ್ಟು ಹಾಕ್ಬಿಟ್ರಿಪ್ಪ.
ಅವ್ರಿಗೆ ಕಮೆಂಟ್ ಮಾಡಕ್ಕೆ ಹೇಗಾದ್ರೂ ಮನಸ್ಸು ಬರ್ತೈತಿ.
ನೀವು ಯಾಕೆ ಹೇಳ್ತೀರ ದೇವ್ರು ಒಳ್ಳೇದು ಮಾಡಂಗಿಲ್ಲ ಮಟ್ಟಂಗಿಲ್ಲ ಅಂತ ಅನ್ನೋದನ್ನು.
ಹೋಗ್ಲಿ ಬಿಡು ಮಮ್ಮಿ, ಅವ್ರ ಬಗ್ಗೆ ಮಾತಾಡಿ ನಾವು ಕೆಟ್ಟರಾಗ್ತೀವಿ. ದೇವ್ರ ನೋಡೋಣ ಅದಾನಿಲ್ಲ,
ಅಲ್ಲ ನೋಡು ಯಾವ ಥರ ಮಾಡ್ತಾರ ಏನು ಅಂತ ವಿಚಿತ್ರ ಅನಿಸ್ತೈತ್ರಿಪ್ಪ ನನಗೆ ನಿಜವಾಗ್ಲೂ ಹೇಳ್ಬೇಕಂತ ಮತ್ತು ನೀವು ಅಮ್ಮಗೆ ದುಡ್ಡು ಕೊಡ್ತಿರಲ್ಲ, ಪ್ರತಿ ತಿಂಗಳು ನಾನು ಎರಡು ಸಾವಿರ ರೂಪಾಯಿ ನಾನು ನಮ್ಮ ಅಮ್ಮ ಕೊಡ್ತೀನಿ ರೀ.
ದೇವ್ರ ನೋಡೋಣ ಅದಾನಿಲ್ಲ, ಅದೊಂದು ಇದು ಮಾಡ್ಬೇಕು ನಾವು.
ನಾನು ಬಂದ ದುಡ್ಡಿನೊಳಗೆ ಎರಡು ಸಾವಿರ ರೂಪಾಯಿ ತಿಂಗಳ ನಾನು ರೀ. ನನಗೆ ಹೆಚ್ಚಿಗೆ ಆದರೂ ಬಂದಿರಲಿ, ಕಡಿಮೆ ಆದರೂ ಬಂದಿರಲಿ, ನಾನು ನಾನು ಎರಡು ಸಾವಿರ ರೂಪಾಯಿನ ಅವ್ರಿಗೆ ಕೊಡೋದು ನಾನು ತಿಂಗಳ ರೀ. ಅವ್ರು ಏನು ರೀ ಯಾಕೆ ಮಾಡ್ಕೊಲ್ರಕ್ಕ ಅಂತೇಳಿ ನಾನು ಬಂದ ತಕ್ಷಣ ಮೊದಲು ಅವ್ರಿಗೆ ಕೊಟ್ಟಿನ ಮೇಲೆ ನಾನು ಮುಂದಿನ ಕೆಲಸ ಮಾಡೋದ್ರಿ.
ಗುಳಿಗೆ ಅದು ತಗೊಳ್ಳಿ ಎಲ್ಲ ದಾತಿ ಅವ್ರದ್ದು.
ನಾನು ಅವ್ರಿಗೆ ಫಸ್ಟಿಗೆ ನಾನು ತೆಗೆಸ್ಕೊಂಡ್ ಬಂದಿಪ್ಪ ಎ ಟಿ ಎಮ್ಗೆ ಹೋಗಿ ಅಂತ ಹೇಳಿದ್ರೆ ಅವ್ರಿಗೆ ಕೊಡೋದ್ರಿ ನಾನು ಮೊದಲು ರೀ. ಅಮ್ಮಗೆ ಕೊಟ್ಟ ಮೇಲೆ ನನ್ನ ಕೆಲಸ ನಾನು ಮಾಡ್ಕೊತೀನಿ. ಅಲ್ಲಿವರೆಗೂ ನಾನು ಯಾವ ಕೆಲಸನೂ ಮಾಡಂಗಿಲ್ಲ ಆ ದುಡ್ಲಿಂತ. ಆಮ್ಯಾಗ ನಾನು ತುಂಬೋದೆಲ್ಲ ಸಾಕಷ್ಟು ಇದೆ ರೀ. ಅದನ್ನೆಲ್ಲ ಹೇಳ್ಕೊಂತ ಕುತ್ಕೊಂಡ್ರೆ ಮತ್ತೆ ದೊಡ್ಡದೊಂದು ಬುಕ್ಕ ತುಂಬತೈತೆ. ಅದೇನು ಬೇಡ ರೀ. ಈಗ ನಮ್ಮ ಕಷ್ಟ ನಮ್ಮ ಕೂಡಿರ್ತಾವೆ, ನಾವು ನಕ್ಕೊಂತ ಕೆಲ್ಕೊಂತ ನನ್ನ ಮಕ್ಳನ್ನ ಕರ್ಕೊಂಡು ನಾನು ವಿಡಿಯೋ ಮಾಡ್ತಿದ್ದೀನಲ್ರಿ, ನೀವೆಲ್ಲರೂ ಸಪೋರ್ಟ್ ಮಾಡ್ತಿದ್ರಲ್ಲ, ಅದು ಖುಷಿ ನನಗೆ. ಇವು ಯಾವಾರ ನಡ್ಕೊಂಡು ನಿಂತಾವ್ ಬಂದು ಎದುರಿಗಾರ ಬಂದಂದ್ರೆ ನನಗೆ ಇಷ್ಟು ಸಿಟ್ಟು ಬರಾಕತೈತಿ ನನಗೆ ರೀ. ಅವ್ರು ಹೊಡೆದಲ್ರಿ ನನಗೆ, ನಾನಾ ಹೊಡೆದು ಕಳಿಸ್ತೀನಿ ನೋಡ್ರಿ ಬೇಕಂದ್ರೆ. ಅಷ್ಟು ನನ್ನ ತಲೆ ಗಿರ್ರ ಅನ್ನಕೈತ್ರಿ ನನಗೆ ರೀ. ಏನು ಮಾಡ್ಬೇಕು?
ತೆಲಿಗೆ ಅನಸ್ಬೇಡ ಮಮ್ಮಿ.
ಏ ಒಂಥರ ಇದು ಅನಿಸ್ಬಿಡತ್ರಿಪ್ಪ ನನಗೆ, ದುಃಖ ಅನಿಸ್ಬಿಡತ್ತೆ ನೋಡ್ರಿ ಆ ಥರ ಕಮೆಂಟ್ ನೋಡಿದ್ರೊಳಗ ಅಂತ ಹೇಳಿದ್ರಿ. ಈ ಸುಮ್ಮನೆ ಕುಂದಿರ್ತಾರ, ಸುಮ್ಮನೆ ಕುಂದ್ರ ನೋಡ್ಬೇಡ ಅಂತ ಹೇಳ್ತೀವಿ ನಾವು. ಅಂಥವ್ರು ಇದ್ರ ಅಂದ್ರೆ ನಮ್ಮ ನೋಡಿದ್ರೆ ನಿಮ್ಗೆ ಮೈ ಉರಿತೈತಲ್ಲ, ನೋಡಕ್ ಹೋಗ್ಬೇಡ್ರಿ ಅಂತ ನಾನು. ಯಾಕೆ ನೋಡ್ತೀರ ನಮ್ಮ ವಿಡಿಯೋನ? ನೋಡ್ಬೇಡ್ರಿ, ನೋಡಿ ಸಪೋರ್ಟ್ ಮಾಡ್ರಿ. ಸಾಕಷ್ಟು ಜನ ಅದಾರಿಪ್ಪ ನಮಗ್ರಿ. ಫಸ್ಟಿಂತ ಏನು ನಮ್ಮ ವಿಡಿಯೋ ನೋಡಾಕತ್ತಾರಲ್ರಿ, ಅವ್ರದಂತೂ ಇಷ್ಟು ಸಪೋರ್ಟ್ ಇದೆ ರೀ. ಅವ್ರು ಒಂದು ಬ್ಯಾಡ್ ಕಮೆಂಟು ನಮ್ಗೆ ಹಾಕಂಗಿಲ್ಲ. ಯಾಕಂತ ಹೇಳಿದ್ರೆ ಗೊತ್ತ್ರಿ ಅವ್ರಿಗೆ ನಾವು ಹೆಂಗೆ ಏನು ಎಂತ ಅನ್ನೋದೆಲ್ಲ ಗೊತ್ತ್ರಿ ಅವ್ರಿಗೆ. ಹಂಗಾಗಿ ಒಂದು ಬ್ಯಾಡ್ ಕಮೆಂಟ್ ಕೂಡ ಅವ್ರಲಿದ್ದ ಬರಲ್ಲ ರೀ ನಮ್ಗೆ. ಬೇಕಂದ್ರೆ ನೋಡ್ರಿ, ಬ್ಯಾಡ ಅಂದ್ರೆ ಬಿಡ್ರಿ. ಈ ಥರ ಕಮೆಂಟ್ ಹಾಕಿ ಮನಸ್ತಾಪ ಮಾಡಕ್ಕೆ ಹೋಗ್ಬೇಡ್ರಿ, ನಮ್ಗೆ ನೋವು ಮಾಡ್ಕೊಡಕ್ಕೆ ಹೋಗ್ಬೇಡ್ರಿ. ನಿಜವಾಗ್ಲೂ ಹೇಳ್ತೀನಿ ನಾನು. ಯಾಕಂತ ಹೇಳಿದ್ರೆ ಇವಾಗ ನಿಮ್ಮದು ಕಮೆಂಟ್ ಬರ್ಲಾರ್ದಂಗೆ ನಾವು ಮಾಡಿ ಇಡ್ಬೋದು. ಇಟ್ರನ್ನ ಈಗ ನಿಮ್ಮಂಥವ್ರು ಕಮೆಂಟ್ ಹಿಂಗೆಲ್ಲ ಮಾಡ್ತಾರ ಅಂತ ಹೇಳಿದಾಗ ಸುಧಾರಿಸ್ಕೋಬೋದಲ್ಲ ಅಂತ ಅನ್ನೋದಕ್ಕೆ ನಾವು ಏನು ಮಾಡ್ತೀನಿ ನಾನು, ಮಾಡ್ತಾರ ಅಂತ ಅನ್ನೋದಕ್ಕೆ ಸುಮ್ಮನ ಆಗಿರೋದ್ರಿ.
ಇಲ್ಲ ಮತ್ತೊಂದು ಐಡಿ ಮಾಡಿ ಕಮೆಂಟ್ ಮಾಡ್ತಾರ ಅವ್ರ. ಹೈಡ್ ಮಾಡಿದ್ರ
ಹಂಗೂ ಮಾಡಿದ್ರಿ. ಅದನ್ನ ನಾವು ಏನೋ ಹೇಳೋಣ ಅಂತಾರ, ಹಂಗೆ ಮಾಡಿ ಇಟ್ವಿ ಅಂದ್ರೆ ಮತ್ತೊಂದು ಇದನ್ನ ಮಾಡ್ಕೊತಾರೆ, ಮಾಡ್ಕೊಂಡು ಮತ್ತೆ ಕಮೆಂಟ್ ಹಾಕ್ತಾರೆ. ಹಾಗಾಗಿ ದಯವಿಟ್ಟು
ಅವ್ರು ಇಂಥವ್ರಿಗೆ ಕಮೆಂಟ್ ಹಾಕ್ಬೇಕಂತ ಹೇಳಿ ಹಾಕ್ತಾರ ಮಮ್ಮಿ, ಬೇಕಂತ ಹಾಕೋರು ಅವ್ರು.
ಪೂರ ವಿಡಿಯೋ ಹ್ಞೂ ಅದ್ರಾಗ ನೋಡ್ರಿ ಏನೈತಿ ಏನು ವಿಷಯ ಇಲ್ಲ ನೋಡ್ರಿ. ನಮ್ದು ಪೇಮೆಂಟ್ ಬಂದೈತ್ರಿಪ್ಪ. ನಾವು ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ನಾನು ಒಂದಿಷ್ಟು ರೆಸಿಪಿಗಳನ್ನು ಮಾಡಿ ತೋರ್ಸಾಕಿದ್ದೀನಿ ಅಂತ ಹೇಳಂದು ನಾನು ಮಾಡಿದೆ. ಎಷ್ಟು ಗಾಳಿ ರೀ, ಎಷ್ಟು ಬಿಸಿಲು ಒಳಗೆ ಇಲ್ಲಿ ಮಾಡಿದ್ನಿ ಅಂದ್ರೆ ಕ್ಲಿಯಾರಿಟಿ ಬರಂಗಿಲ್ಲ ವಿಡಿಯೋ ಅಂತ. ಮ್ಯಾಲೆ ಗಾಳಿ ಒಳಗೆ ನನ್ನ ಮಗಳಿಗೆ ಆರಾಮಿಲ್ರಿ ಅಂತದ್ರೊಳಗೆ ಅದನ್ನು ರಮಸ್ಕೊಂಡು ಕರ್ಕೊಂಡು ಹೋಗಿ ನೀವು ವಿಡಿಯೋ ಅಷ್ಟು ಐಡಿ ಒಂದಂತವಾ ನಾನು ಮಾಡ್ತೀನಿ ಅಂತ ಅಂದು ಏನೋ ಒಂದು ನಮ್ಮ ಕಷ್ಟ ನಿವಾರಣೆ ಆಗಲಿ ಅನ್ನೋದಕ್ಕೋಸ್ಕರ ನಾವಿಷ್ಟು ಕಷ್ಟಪಡ್ತೀವಿ. ನಮ್ಮ ಕಷ್ಟ ನಿಮ್ಗೆ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರು ನಾನು ವಿಡಿಯೋ ನೋಡಬೇಡ ಅಂತ ಹೇಳ್ತೀನಿ ರೀ. ಆದ್ರೆ ಬ್ಯಾಡ್ ಕಮೆಂಟ್ ಮಾತ್ರ ಹಾಕ್ಬೇಡ, ಹಾಕಕ್ಕೆ ಹೋಗ್ಬೇಡ್ರಿ. ನೋಡೋದು ಬಿಟ್ಟರು ಪರವಾಗಿಲ್ಲ, ನೀವೊಬ್ರು ಇದಾರಿ. ಸಾಕಷ್ಟು ಜನ ಮನಸ್ಸಿನೊಳಗೆ ನಾವು ಹೊಕ್ಕೀವಿ. ಫೋನ್ ಹಚ್ಚಿ ಹೇಳ್ತಾರ ನಮಗೆ, ನೀವೆಲ್ಲ ಏನು ಇಗ್ನೋರ್ ಮಾಡಿಬಿಡ್ರಿ ಅಂತಂದು ಹೇಳ್ತಾರೆ ನೋಡ್ರಿ. ಇಂಥವ್ರನ್ನ ಹೆಂಗೆ ಇಗ್ನೋರ್ ಮಾಡ್ಬೇಕ್ರಿಪ್ಪ, ಅವ್ರನ್ನ ಅವ್ರನ್ನ ಹೆಂಗೆ ನಾವು ಇದು ಮಾಡ್ಬೇಕು ಹೇಳ್ರಿ. ಹಂಗಾದ್ರೆ ನೀವೇ ಹೇಳ್ರಿ ಅಂಥವ್ರ ಬಗ್ಗೆ ರೀ. ಇನ್ನೂ ನಾ ಇನ್ನೂ ಹೊಲಸು ಹೊಲಸದಾವ್ರಿ ಅವು, ಅದು ಐತ್ರಿ ಅದ್ರೊಳಗೆ. ನಾನು ಇನ್ನೂ ಹೇಳ್ರಿ ಮೆಟ್ ತೊಗೊಂಡು ಹೊಡಿಬೇಕು ಹಂಗೆ ಅದನ್ನ ಹಾಕ್ತೀನಿ ನೋಡ್ರಿ, ಸ್ಕ್ರೀನ್ ಒಳಗೆ ಹಾಕಿ ಹಾಕ್ತೀನಿ ರೀ ನಾನು. ಅದನ್ನ ಇದ್ರ ಮೇಲೆ ಹಾಕ್ತೀನಿ, ನಾನು ತಮ್ಲಿನೊಳಗೆ ಹಾಕ್ತೀನಿ ನೋಡ್ರಿ ಅವ್ರ ಕಮೆಂಟ್ ನಾನು ರೀ. ಅಷ್ಟು ಇದಾಕ ಅವ್ರಿಗಾರ ಮನ್ಸಿಗಾರ ಒಂಥರ ಆಗಿ ಇವ್ರ ಬಗ್ಗೆ ನಾವು ಹಿಂಗೆ ಮಾತಾಡಬಾರ್ದಾಗಿತ್ತಲ್ಲಪ್ಪ ಅನ್ನೋ ಅಂತದಾರ ಅವ್ರಿಗೆ ಮನಸ್ಸಿನೊಳಗೆ ಹೋಗಿ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿಪ್ಪ ಅಂತ ಹೇಳಿ ಬೇಡ್ಕೊಳನ್ರಿ. ಮತ್ತೆ ಏನು ಮಾಡ್ಬೇಕ್ರಿ ಅವ್ರಿಗೆ, ಅವರ ದೇವ್ರನ್ನ ಒಳ್ಳೆ ಬುದ್ಧಿ ಕೊಡ್ಬೇಕು ಅಂತ ಹೇಳಂದ ಬೇಡ್ಕೊಳ್ಳೋದ್ರಿಪ್ಪ. ಭಾಳ ನನಗೆ ಹಿಂಗೆ ಇಂಥದ್ದೆಲ್ಲ ಕೇಳ್ಬಿಟ್ನಂದ್ರೆ ನನ್ನ ಮನ್ಸಿಗೆ ಏನನ್ರಿ ಭಾಳ ಅಂದ್ರೆ ಭಾಳ ನೋವಾದಂಗೆ ಆಗತ್ತೆ ರೀ ನನಗೆ. ನಾವು ಏನು ನೋಡ್ರಿ, ಯಾ ಏನು ಬಿಡಪ್ಪ, ನಾವು ಕಮೆಂಟ್ ಬಗ್ಗೆ ಭಾಳ ಹೆಚ್ಚಿಗೆ ತಲೆ ಕೆಡಿಸ್ಕೊಳಂಗಿಲ್ಲ, ಏನಿಲ್ಲ, ಏನು ಅದ್ರಾಗ ಸುದ್ದಿನೇ ಇರಂಗಿಲ್ಲ ರೀ ಎದ್ರ ಬಗ್ಗೆನೂ. ಸುಮ್ಮನೆ ಅಡುಗೆ ಮಾಡ್ತಿರ್ತೀವಿ, ಹಾಕ್ತಿರ್ತೀವಿ. ಏನೋ ಒಂದು ಅಡುಗೆ ಒಳಗೆ ನಾನು ಫಾಸ್ಟ್ ಅದೀನಿ, ಅಡುಗೆ ಅಡುಗೆ ಒಳಗೆ ನಾನು ಸ್ವಲ್ಪ ನುರ್ತೀನಿ ಅನ್ನೋದಕ್ಕೋಸ್ಕರ ಅಡುಗೆನ ನಾನು ಸ್ವಲ್ಪ ಜಾಸ್ತಿ ಮಾಡಿ ನಾನು ವಿಡಿಯೋದೊಳಗೆ ತೊಗೊಳೋದ್ರಿ. ನೀವು ನೋಡ್ತಿರ್ತೀರ ಡೈಲಿ ರೂಟೀನ ಅಂತ ಬಂದಾಗ ನಮ್ಮ ಫ್ಯಾಮ್ಲಿ ಸಮೇತ ನಾವು ಏನಾದರೂ ಫಂಕ್ಷನ್ ಆಮೇಲೆ ಕಡೆ ಏನಾದರೂ ಕೂಡ್ದಾಗಿದ್ದಾಗ ಇಷ್ಟಪಡ್ತೀರಿ ಎಲ್ಲರೂ, ನನಗೆ ಗೊತ್ತದು. ಹಂಗಿದ್ದಾಗ ಎಲ್ಲರೂ ಇಷ್ಟಪಡ್ತೀರ. ಸ್ವಲ್ಪ ಏನಾರ ಹಂಗೆ ಹೊರಗೆ ಹೋದಾಗ ಅದೆಲ್ಲ ನೀವೆಲ್ಲರೂ ಇಷ್ಟಪಡ್ತೀರಿ, ಅದನ್ನ ನಾನು ಹೆಚ್ಚಾಗಿ ಹಂಗೆ ಮಾಡ್ತಿರ್ತೀನಿ. ಆಮೇಲೆ ಕಡೆ ಮನೆ ಒಳಗಿಂದ ಅಂತಂದಾಗ ನಾನು ಅಡುಗೆನೇ ಜಾಸ್ತಿ ಮಾಡಿ ಹಾಕ್ತಿರ್ತೀನಿ. ಅದ್ರೊಳಗೆ ನೀವು ಕಮೆಂಟ್ ಮಾಡುವಂಥ ವಿಷಯನೇ ಇರಂಗಿಲ್ಲ, ಬ್ಯಾಡ್ ಕಮೆಂಟ್ ಮಾಡುವಂಥ ವಿಷಯನೇ ಇರಂಗಿಲ್ಲ. ಯಾಕಂದ್ರೆ ಅಡುಗೆ ಮಾಡಿ ಹಾಕ್ಬಿಟ್ಟಿರ್ತೀನಿ ನಾನು, ಅದಕ್ಕೂ ಬ್ಯಾಡ್ ಕಮೆಂಟ್ ಹಾಕ್ತೀರಿ ಅಂತ ಹೇಳಿದ್ರೆ ಏನು ಹೇಳ್ಬೇಕ್ರಿ. ಮೊನ್ನೆ ಅವತ್ತೆಲ್ಲ ನಾವು ಫ್ಯಾಮ್ಲಿ ಜೋಡಿ ಹೋಗಿವಿ, ನಿಮ್ಮ ಫ್ಯಾಮ್ಲಿ ನಿಮ್ಗೆ ಸೇರಂಗಿಲ್ಲ, ನಿಮ್ಮ ಫ್ಯಾಮ್ಲಿ ನಿಮ್ಮ ಮೊದ್ಲಿನ ಗತಿ ಇಲ್ಲ, ಹಂಗೆ ಹಿಂಗೆ ಏನು ಮಾಡ್ತೀರಿ ಕಮೆಂಟ್. ಅವರ ರೀ, ಅವರ ಅವರ ಒಂದು ಇಬ್ರು ಮೂರು ಮಂದಿ ಅದಾರ ರೀ, ಅವ್ರು ಹಾಕೋರು, ಅವರ ಹೊಳಮಳ ಹೊಳಮಳ ಹಾಕೋದು. ಏನು ಮಾಡ್ಬೇಕ್ರಿ ಅಂತಾರಿ. ಎದುರದ ಹೇಳಿದ್ನಲ್ರಿ, ಎದುರಿಗಿದ್ನಿ ಅಂದ್ರೆ ಅವ್ರು ಹೊಡೆಯೋದು ನನಗಲ್ರಿ, ನಾನೇ ಹೊಡೆದು ಕಳ್ಸಿಬಿಡ್ತೀನಿ ಅಂತ ಅಂದು. ಅವ್ರು ಎಲ್ಲದಾರ ಏನೋ ಹೆಂಗೆ ಹೇಳ್ಬೇಕ್ರಿ, ಎಲ್ಲಾರು ಯಾಕಿರ್ವಲ್ರಿ, ಎಲ್ಲಾರು ಯಾಕಿರ್ವಲ್ಲ, ದೇವ್ರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತಂದು ನಾನು ಬೇಡ್ಕೊಂತೀನಿ ರೀ. ಮತ್ತು ಯಾರು ದಯವಿಟ್ಟು ನನಗೆ ಅಂತಲ್ರಿ, ಯಾರಿಗೇ ಆಯ್ತು ಯಾವತ್ತು ಮನಸ್ಸು ನೋಯಿಸುವಂಥ ಕಮೆಂಟ್ ಹಾಕಬೇಡ್ರಿ. ನಿಮಗೆ ಬೇಕಾತು ನೋಡ್ರಿ, ಬೇಡ ಆತಂದ್ರೆ ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇದ್ದು ಬಿಡ್ರಿ. ನಿಮ್ಗೆ ನೋಡ್ರಿ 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 ಅಂತ ನಾವಂತೂ ಗಂಟು ಬೀಳಾಕತ್ತಿಲ್ರಿ, ಸುಮ್ಮನೆ ಇದ್ದು ಬಿಡ್ರಿ ನಿಮ್ಮ ಪಾಡಿಗೆ ನೀವು.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ರೊಟ್ಟಿ ಮಾಡ್ತೀನಿ ನಾನು, ಅಲ್ಲಿ ಒಲಿ ಮ್ಯಾಗ ಮಾಡ್ತೀನಿ ತಗೋ ನಾನು.
ನಾನು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ತಗೋ.
ಹ್ಞೂ ಅನ್ನ ಸಾರತೆ.
ಅನ್ನ ಸಾರು ಐತ್ವಾ?
ಇದ್ರದ್ದು ಚಿಕನಿಂದ ತಾಲಿ ಮಾಡಿ ಅಂತ ಹೇಳ್ಯಾರ ಒಬ್ರದ.
ಹೌದು.
ಹ್ಞೂ, ಇದ್ರದ್ದು ಹೆಂಗಾದ್ರೆ ಯಾಸ್ಮಿನ್ ಬಂದಾಳ ಮಾಡೋಣಂತ, ಈಗ ಆಗಲ್ಲ, ಈಗ ಬೇಡ. ಹಾಂ, ಮಾಡೋಣಂತ ಮತ್ತೆ.
ಹ್ಞೂ ಹಾಂ,
ಹ್ಞೂ, ನೀ ಏನು ಮಾಡ್ತಿದ್ದಿ?
ನಾನು ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಪಲ್ಯ ಮಾಡ್ಬೇಕ ನೀನು?
ಹ್ಞೂ,
ನೋಡಿ ಮತ್ತೇನೈತೆ ತರಕಾರಿ?
ಬೆಂಡೆಕಾಯಿ ಎಷ್ಟು ದಿನ ಆತು?
ಅದು ಇದನ್ನ ಮೂಲಂಗಿದು ಪಚ್ಚಡಿ ಮಾಡವನ್ನ ತಾಜಾ ಇದ್ದಾಗ ತಿನ್ಬೇಕು.
ಹಾಂ, ಮೂಲಂಗಿ ಪಚಡಿ, ಬೆಂಡೆಕಾಯಿ ಪಲ್ಯ.
ಅವೆಲ್ಲ ಇದ್ರಾಗ ಇಟ್ಟು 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 ಎಲ್ಲ ಇದಾದಾಗ ಮಾಡಕ ಹೇಳ್ತೀರಿ ನೀವು ಅವನ್ನ.
ಇಲ್ಲ ತಗೋ, ಮಾಡ್ತೇನೆ. ಇವ್ರು ಅಂಟಿ ಹಚ್ಚಿದ್ರು ಶಿಗ್ಗಾಂವದೊಳಗೆ, ಏ ಶಿವಮೊಗ್ಗದೊಳಗೆ ಇರ್ತಾರಲ್ಲ ಅವರು.
ಹ್ಞೂ, ಹಚ್ಚಿದ್ರ?
ಹಾಂ, ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಕತ್ತೀನಿ ನಾನು. ಬೆಂಡೆಕಾಯಿ ಹಚ್ಚಿದೇನೋ ನೀನು?
ಹ್ಞೂ, ಪಲ್ಯ ಮಾಡ್ಬೇಕು.
ಹ್ಞೂ, ಪಲ್ಯ ಮಾಡ್ಬೇಕು ಅನ್ಕಂತ ಹೇಳಕತ್ತಿಯಲ್ಲ. ಇವ ಅದು ಇದು ಮೂಲಂಗಿ ಪಚಡಿ ಚಂದ ಮಾಡುವ ನೀನು.
ಮಾಡ್ತೀನಿ, ಹೆಚ್ಚಿಟ್ಕೊಂಡು. ಹ್ಞೂ ಹ್ಞೂ ನೀನ ಮಾಡಂತ ತಗೋ, ನಾ ಹೆಚ್ಚಿಡ್ತೇನೆ.
ಹಾಂ, ಸಣ್ಣಗೆ ಹೆಚ್ಚಿಡು ಅದನ್ನ. ಉಳ್ಳಾಗಡ್ಡೆ ಎಲ್ಲ ದೊಡ್ಡ ದೊಡ್ಡ ಹೆಚ್ಚಿಬಿಡು ಉಳ್ಳಾಗಡ್ಡೆ, ಅದ್ರ ಪಚಡಿ ಒಳಗೆ ಉಳ್ಳಾಗಡ್ಡೆ ಸಣ್ಣ ಆಗ್ಬೇಕು.
ಆಯ್ತು ತಗೋ.
ಹ್ಞೂ, ನೀ ಮೊನ್ನೆ ಉದ್ದುದ್ದ ಉದ್ದುದ್ದ ಇಂಥವು ಹೆಚ್ಚುವ ಅವನು ಸಣ್ಣಗೆ ಹೆಚ್ಚಿಡ್ಬೇಕಮ್ಮ. ಮತ್ತು ಅದು ಮೆಣಸಿನ್ಕಾಯಿ ನೋಡಿ ತುಂಬಿಸ್ಕೊಡ್, ನಾ ಇಲ್ಲಿ ಹುರಿತ್ಕೊಂಬರ್ತೀನಿ ಆಮೇಲೆ.
ಹ್ಞೂ,
ಹಾಂ
ಫಸ್ಟ್ ಪಲ್ಯ ಮಾಡ್ತೇನೆ, ಆಮೇಲೆಲ್ಲ.
ಹ್ಞೂ ಮಾಡಿ. ಯಾಕಂತ ಹೇಳಿದ್ರೆ ನೋಡಿ ಈಗ ಅದಕ್ಕೆ ಹಸಿ ಖಾರ ಇಲ್ಲ, ಈಗ ಏನು ಹಾಕ್ತೀವಿ ಅದಕ್ಕೆ? ಒಣ ಖಾರ ಹಾಕಿ ಮಾಡ್ತೀನಿ ಈಗ.
ಹ್ಞೂ, ಚಲೋ ಆಕೈತಿ.
ಮತ್ತೆ ಹಸಿ ಖಾರ ಹಾಕ್ಬೇಕಂದ್ರೆ ರುಚಿ ಆಕೈತಿ.
ಇಲ್ಲಿ ಇವಾಗ ಬೆಂಡೆಕಾಯಿ ಹುರ್ಕೊಂಡೆ ರೀ. ಇವಾಗ ಪಲ್ಯ ಮಾಡಿಬಿಡೋಣ್ರಿ ಇದ್ರದ್ದು. ಅದು ಲಾಳ್ ಲಾಳ್ ಇರ್ತೈತಲ್ಲ, ಅದೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಕೈತಿ. ಹಾಗಾಗಿ ಇವಾಗ ನಾನು ಇಲ್ಲೇ ಕೊತ್ತಂಬರಿ ಮತ್ತು ಟೊಮೆಟೊ ಹಣ್ಣು ಹೆಚ್ಕೊಂಡೇನಿ ರೀ. ಉಳ್ಳಾಗಡ್ಡೆ ಅಂತ ಹೆಚ್ಕೊಂಬಿಡೋಣ ರೀ.
ಹ್ಞೂ, ಇವಾಗ ನೋಡ್ರಿ ಅಂಗಡಿ ಬಂದಿರಿ ನಾವು, ಸಾಮಾನ ಒಯ್ಬೇಕಲ್ರಿ ಎಲ್ಲ. ಇವು ಈಗ ಅಮ್ಮ ಹೋಗಕ ಗಾಡಿ ಬೇಕ್ರಿ, ಹಂಗಾಗಿ ಗಾಡಿನ ತೊಗೊಂಬಾರಪ್ಪ ಅನ್ನಕತ್ತಾರೆ ಅವರು. ಲೇಟ್ ಆಗತ್ತಮ್ಮ, ನಾಳೆ ಹಾಕ್ಸಿ ಬರ್ತಾರೆ ಬಿಡ್ರಿ.
ಈಗ ಈಗೆಲ್ಲ ಗಾಡಿ ತಗೊಂಡ್ ಬರ್ತೇವೆ.
ಹಾಂ
ಗಾಡಿ ತಗೊಂಡ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡ್ರಿ.
ಈಗ ಇವೆಲ್ಲ ಇಟ್ಟು ಬಂದಿಲ್ಲ.
ಇವಾಗ ಹೋಗಿ ಅಮ್ಮ ಕರ್ಕೊಂಬಂದಿವಿ ನಾವು. ಅರಿಪ ಎಲ್ಲ ಮೀನದೆಲ್ಲ ತೊಳೆದಿಟ್ಲ. ಊಟ ಮಾಡಿದ್ರಿ. ಈಗ ಥಂಡಿ ಹೆಂಗೈತೆ ಅರಿಪ?
ಹ್ಞೂ
ಹ್ಞೂ ಯಾಸ್ಮಿನ್ ಕೇಳಿ ಹೇಳ್ತಾ ಥಂಡಿ ಹೆಂಗೈತೆ ಅಂತಂದು. ಇಲ್ಲಿ ಥಂಡಿ ಭಾಳ ಐತಿವ ಅಂತಾಳ.
ಮಸ್ತೈತೆ. ನಿಮ್ಮೂರಾಗ ಇಷ್ಟಿಲ್ಲ.
ಒಳಗೆ ಇರ್ತಾರೆ ಅಲ್ಲಿನ, ಇಲ್ಲಿ ನಮ್ದು ಇದು ಸ್ವಲ್ಪ ಬೇರೆದಂಗೆ ಆಗುತ್ತಲ್ರಿ.
ಅಲ್ಲೇ ಸ್ವಲ್ಪ ಥಂಡಿ ಆಕೈತಿ.
ಆಕೈತೆ ಈಗ ಹಿತ್ಲ ಕಡೆ ಎಲ್ಲ ಬಿದ್ದೈತಲ್ಲ ಈಗ. ಹೌದು, ಬರ್ತಿತ್ತು ಮತ್ತೀಗ ಅಲ್ಲಿನ ಥಂಡಿ ಪೂರ ಬಿದ್ದೈತಲ್ಲ ಮಲ್ಲೆಲ್ಲ ಅದೀಗ.
ಹ್ಞೂ
ಹಾಂ, ಇದು ಗಾಳೆಲ್ಲ ಒಳಗೆ ಹೊಕ್ಕಂತೈತ್ರಿ ಈಗ ಪೂರ.
ಹ್ಞೂ ಬೈಲಿ ಆದಂಗೆ ಆಗೈತೆ.
ಹ್ಞೂ, ಬಯಲಾದಂಗೆ ಆಗೈತ್ರಿ. ಊಟ ಮಾಡೋದ್ರಿ. ಜಲ್ದಿ ಬಂದಿರಿ ನಾವು ಮನೆಗೆ ಇವತ್ತು.
ಮತ್ತು ಫ್ರೆಂಡ್ಸ್, ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಹೋಗಿ arshiyanadafvlogs ಅಂತ ಹೇಳೈತಿ, ಪ್ಲೀಸ್ ಫಾಲೋ ಮಾಡ್ಕೊರಿ. ಆಮೇಲೆ ಫೇಸ್ಬುಕ್ ಐತಿ, ಅಲ್ಲೂ ಫಾಲೋ ಮಾಡ್ಕೊರಿ. ಆಮೇಲೆ ನಮ್ದು ಯೂಟ್ಯೂಬ್ ಐತಿ, ಅಲ್ಲಿ Subscribe ಮಾಡ್ಕೊರಿ. ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.